ಪಾವಗಡ ತಾಲೂಕಿನ ಬಗ್ಗೆ ಇವತ್ತು ನಮ್ಮ ಕೆಲವಾರು ಹೋಬಳಿಯಲ್ಲಿ, ನಿಡಗಲ್ ಹೋಬಳಿ, ನಾಗಲಮಡಿಕೆ, ಕಸಬಾ, YN Hosakote, ಅದನ್ನು ಸೇರಿದಂಗೆ ಮತ್ತು ಶಿರಾ ತಾಲೂಕಿನಲ್ಲಿ ಭಾಳಷ್ಟು ರೈತರು ಸಂಪರ್ಕದಲ್ಲಿ ಇಟ್ಕೊಂಡೆ. ಅಲ್ಲಿ ಕೂಡ ಹಣ ಮಳೆ ಇಟ್ಕೊಂಡು ಒಂದು ವಾರ ಬಳ್ಳಿ ಎಲ್ಲ ಕೊಳ್ತೋಗೈತೆ, ಶೇಂಗಾ ಬೆಳೆ ಸಂಪೂರ್ಣ ನಾಶ ಆಗೈತೆ ಅಂತ ನಮ್ಮ ರೈತರು ಇನ್ಫಾರ್ಮೇಷನ್ ಕೊಟ್ಟರು. ಮಧುಗಿರಿ ತಾಲೂಕಿನಲ್ಲಿ ಕೂಡ ಅಲ್ಲಿ ಕೂಡ ಮಾಹಿತಿ ತಗೊಂಡಿದ್ದೀನಿ. ಅಲ್ಲಿ ಭಾಳಷ್ಟು ಸಮಸ್ಯೆ ಹಣ, ಬೆಳೆ ಶೇಂಗಾ ಬೆಳೆ ಸಂಪೂರ್ಣ ನಾಶ ಆಗೈತೆ ಅಂತಂದು ಹೇಳಿದರು. ಆದರೆ ಒಬ್ಬ ನಾನು ಒಬ್ಬ ಜಿಲ್ಲಾಧ್ಯಕ್ಷರು ಮಾಡಿರೋದಕ್ಕೆ ಎಲ್ಲ ತಾಲೂಕಿಂದ ಗಮನಿಸಬೇಕು. ಅದಕ್ಕೋಸ್ಕರ ಮುಂದಿನ ದಿನಗಳಲ್ಲಿ 22ನೇ ತಾರೀಕು ನಾವು DC office ಮುಂದೆ ಒಂದು ದೊಡ್ಡ ಮಟ್ಟದಲ್ಲಿ ಒಂದು ಚಳವಳಿಯನ್ನು ಮಾಡಿ ನಮ್ಮ ತಾಲೂಕಿನ ಬಗ್ಗೆ ಶೇಂಗಾ ಇವತ್ತೊಂದು ಬೆಳೆದಂಥದಕ್ಕೆ ಎಲ್ಲೋ ಸ್ವಲ್ಪ ಬೆಳೆದಿರೋದಕ್ಕೆ ಅದು ಮಾರ್ಕೆಟಿಗೆ ತಗೊಂಡೋದ್ರೆ ಬರೀ 4,000 5,000 ಕೇಳ್ತಾರೆ. ಇದು ಭಾಳ ನಮಗೆ ರೈತರಿಗೊಂದು ದುರದೃಷ್ಟಕರ ಇದು, ಇದಾಗಬಾರ್ದು. ಇವತ್ತು ಶಿರಾದ ಒಬ್ಬ ರೈತ ಹೇಳ್ತಾನೆ, ಹಣ ಬರೀ 4,200 ಕೇಳಿದ್ರಣ್ಣ, ನನಗೆ ಭಾಳ ನೋವಾಯಿತು. ಒಂದು ಪಲ್ಲ ಬೀಜಕ್ಕೆ ಬಂದು 30-40 ಸಾವಿರ ಖರ್ಚು ಮಾಡ್ತೀವಿ ನಾವು, ಅದರಿಂದ ಈ ಥರ ನನಗೆ ತುಂಬ ನೋವಾಯ್ತಣ್ಣ. ಬ್ಯಾಂಕ್ನಲ್ಲಿ ಇವತ್ತು ಗ್ರಾಮೀಣ ಬ್ಯಾಂಕ್ನವರು ನಮ್ಮ ರಾಲೆ ಕಾರ್ಯದರ್ಶಿ ಹೇಳಿದ್ರಿ ನರಸಪ್ಪನವರು, ಭಾಳಷ್ಟು ನನಗೆ ಕಂಪ್ಲೇಂಟ್ ಬಂದು ಒಂದು ಯಾರೇ ಒಬ್ಬ ರೈತರು ಹೆದರಬೇಕಾದ ಅವಶ್ಯಕತೆ ಇಲ್ಲ. ನಾವು ದೇಶಕ್ಕೆ ಅನ್ನ ಕೊಡಬೇಕಂತ ಬ್ಯಾಂಕ್ನಲ್ಲಿ ಸಾಲ ತಂದ್ವಿ. ಇವತ್ತು ಬೆಳೆ ನಮಗೆ ಕೈ ಸಿಗ್ತಾ ಇಲ್ಲ. ಇವತ್ತು 40-50 ಸಾವಿರ ನಾನೇ ಬೀಜ ಹಾಕಿಸಿ ನಿಂತು ಅಲ್ಲಿ ಕಟಾವು ಮಾಡೋವರೆಗೂ ನಾನು ಒಂದು ದಿನಕ್ಕೆ 2 ಸರಿ ಆ ತೋಟದ ಹತ್ರ ಹೋಗಿ ಅದರ ರಕ್ಷೆ ಮಾಡಿದ್ದೀನಿ. ನಾನೇ ಒಂದು ಮೂಟೆ ಶೇಂಗಾ ಸೊಕ್ಕಡ ಮಾಡಿ ಮಾರಿದರೆ ಒಂದು 50,000 ಖರ್ಚು ಮಾಡಿದ್ದೀನಿ. ನನ್ನ ಕೈ ಸಿಕ್ಕಿರೋದು 23,000 ಸಿಕ್ಕಿದೆ ನೋಡಿ. ಈ ಥರ ಆಗ್ತಾಯಿದೆ. ನಂದೇ ಹೇಳ್ತಾ ಇದ್ದೇನೆ, ನನ್ನ ಸಮೇತ ಸೇರಿ. ಇನ್ನು ದೊಡ್ಡದಲ್ಲಿ ಹಾಕಿರೋನು ರೈತ ಹಾಕಿರೋ ಬಂಡವಾಳನೇ ಕೈ ಸಿಗದೇ ಇದ್ರೆ ನಾವೇನು ಮಾಡಬೇಕು? ಅದಕ್ಕೆ ಸರ್ಕಾರ ಎಚ್ಚೆತ್ಕೊಂಡು ಇನ್ಶೂರೆನ್ಸ್ ಕಂಪ್ನಿಯವರು ಇವತ್ತು ಎಷ್ಟು ನಮ್ಮ ತಾಲೂಕಿನಲ್ಲಿ ಕಟ್ಟಿದಾರೋ ಅವ್ರಿಗೆ ಇನ್ಶೂರೆನ್ಸ್ ಕೊಡಬೇಕು. ಮತ್ತು ಮಧುಗಿರಿ ಶಿರಾ ತಾಲೂಕು ಅಲ್ಲಿ ಯಾರ್ಯಾರು ಇನ್ಶೂರೆನ್ಸ್ ಬೆಳೆ ವಿಮೆ ಕಟ್ಟಿದಾರೋ ಅವರಿಗೆ ಶೇಂಗಾ ಬೆಳೆ ಬಗ್ಗೆ ಕೊಡಬೇಕು. ಮತ್ತು ಅಲ್ಲಿ ಈಗ ಮೊನ್ನೆ ಮಳೆ ಬಂದು ಸ್ವಲ್ಪ ಬಳ್ಳಿ ಎಲ್ಲ ಕೊಳ್ತೋಗೈತೆ, ಅದು ಕೃಷಿ ಇಲಾಖೆಯವರು ಮತ್ತು ಅಲ್ಲಿ ಸಂಬಂಧಪಟ್ಟ ಸ್ವಲ್ಪ ತೋಟಗಾರಿಕೆ ಬರ್ತೈತೆ ತರಕಾರಿ ಹಣ್ಣು, ಅದನ್ನು ಒಂದು ಸ್ವಲ್ಪ ಗಮನಿಸಬೇಕು ತೋಟಗಾರಿಕೆ ಇಲಾಖೆಯವರು.
ಅದಕ್ಕೋಸ್ಕರ ಎಲ್ಲ ತಾಲೂಕಿನಲ್ಲಿ ಇದು ಇಡೀ ನಮ್ಮ ತುಮಕೂರು ಜಿಲ್ಲೆ ಅಲ್ಲಿ 10 ತಾಲೂಕು ಬರ್ತವೆ. 10 ತಾಲೂಕಿನಲ್ಲಿ ನಾವು ಯಾರೂ ಹೆದರಬೇಕಾದ ಅವಶ್ಯಕತೆ ಇಲ್ಲ. ನಾವು ಕರ್ನಾಟಕ ರಾಜ್ಯ ರೈತ ಸಂಘ ಹಸಿರು ಸೇನೆಯಿಂದ ನಾವು ಜಿಲ್ಲಾ ಮಟ್ಟದಲ್ಲಿ ಒಂದು ಚಳವಳಿಯನ್ನು ಮಾಡಿ DCಗೊಂದು ಮನವಿ ಪತ್ರವನ್ನು ಕೊಟ್ಟು ನಮ್ಮ ಸರ್ಕಾರಕ್ಕೆ ಇದು ಬೇಡಿಕೆ ಕೊಟ್ಟು ಒಂದು ಹೆಚ್ಚಿನ ಅನುದಾನವನ್ನು ಕೊಡಬೇಕು ಅಂತ ಹೇಳಿ ಒತ್ತಾಯ ಮಾಡ್ತೀವಿ. ಮತ್ತು ಈಗಾಗಲೇ ಕರೆಂಟ್ಗಳ ಬಗ್ಗೆ ಭಾಳಷ್ಟು ಹಳ್ಳಿಗಳಲ್ಲಿ ಕರೆಂಟ್ಗಳಿಲ್ಲ ಅಂತ ನಮ್ಮ ಶ್ರೀನಿವಾಸಪುರ ಈ ಕಡೆ ಎಲ್ಲ ಹೇಳಿದರು. ಆಗಬಾರ್ದು ಅದು. ಸಾಯಂಕಾಲ ಆಯಿತು ಅಂದರೆ ಕರಡಿ ನೆರಿಗಳ ದಾಳಿ. ನಮ್ಮ ಪಾತಣ್ಣವ್ರು ಹೇಳಿದ್ರು ಇಲ್ಲೆಲ್ಲೋ ನೆರಿ ಬಂದು ದಾಳಿ ಮಾಡ್ತಾ ಐತೆ ಅಂತ. ಪಾಪ ಎಲ್ಲೋ ಎರಡು ಮೂರು ಕಟ್ಕೊಂಡು ಕಡ್ದಾಕಿ ಹೋಗ್ಬಿಟ್ರೆ ಅದು ಭಾಳ ನೋವಾಗ್ತೈತೆ. ಅರಣ್ಯ ಇಲಾಖೆಯವರು ಅದನ್ನು ಕಂಟ್ರೋಲ್ ಮಾಡಬೇಕು. ಮತ್ತು ನಿಡಗಲ್ ಹೋಬಳಿಯಲ್ಲಿ ಭಾಳಷ್ಟು ದಿನದಿಂದ ಗಮನಕ್ಕೆ ಬರ್ತಾ ಐತೆ ನೆರಿ ಕಾಟ ಜಾಸ್ತಿ. ನಮ್ಮ ತಿಪ್ಪೇಸ್ವಾಮಪ್ಪನವ್ರು ಹೇಳಿದರು ಭಾಳಷ್ಟು ದಿನದಿಂದ ಇಲ್ಲಿ ನೆರಿಗಳು ಅವಾಂತರ ಜಾಸ್ತಿ ಐತೆ ಅಂತ. ಅಂಥ ಕಡೆ ಎಲ್ಲ ಅರಣ್ಯ ಇಲಾಖೆಯವರು ಅವನ್ನ ಬಲೆ ಹಾಕಿ ಅವನ್ನ ರಕ್ಷಣೆ ಮಾಡೋದು ಅರಣ್ಯ ಇಲಾಖೆಯವರು. ಇವನ್ನೆಲ್ಲ ರಕ್ಷಣೆ ಮಾಡಬೇಕು. ಕೆಲವಾರು ನಮ್ಮ ರೈತರು ಈ ಕಡೆ ನಾಗಲಮಡಿಕೆ ಮತ್ತು ನಿಡಗಲ್ಲು ಹೆಚ್ಚು ಕಂಪ್ಲೇಂಟ್ ಬರ್ತಾ ಐತೆ. ಬಗರು ಭೂಮಿವು ಅರ್ಜಿಗಳನ್ನು ಮೊನ್ನೆ ಮಿನಿಸ್ಟರ್ ಹತ್ರ ಕೂಡ ಹೋಗಿ ಮಾತನಾಡಿದ್ದೀವಿ. ಮಿನಿಸ್ಟರ್ ಹೇಳಿದರು 1978ರಲ್ಲಿ ಖಾತೆ ಆಗಿದೆ ಸಹ ಅಂತ. ನಾನು ಹೇಳೋ ಹೊತ್ತಿಗೆ ಪೂಜಾರಪ್ಪ ಇವೆಲ್ಲ ಖಾತೆಗೆ ಆದೇಶ ಮಾಡ್ತೀನಿ ಅಂತ ಒಪ್ಕೊಂಡಿದ್ದಾರೆ. ಕಂದಾಯ ಸಚಿವರು ಕೃಷ್ಣ ಬೈರೇಗೌಡರು ಪಾಪ ರೈತರ ಹತ್ರ ಒತ್ತುಟ್ಟಾಕಿಲ್ಲ, ಒಂದು 1800 2000 ಜನ ಇರ್ತಾರೆ ಅವ್ರ ಹತ್ರ. ಒಳ್ಳೆ ರೈತರ ಬಗ್ಗೆ ಕಾಳಜಿ ತಗೊಂಡು ಈಗಾಗಲೇ ಸ್ಟೇಟ್ಮೆಂಟು ಕೊಟ್ಟಿದ್ದಾರೆ. 53, 54, 57 ಇನ್ನು ನವಂಬರ್ ಡಿಸೆಂಬರ್ ಒಳಗೆ ಮುಗಿಸ್ಬೇಕಂತ ಕೂಡ ಸ್ಟೇಟ್ಮೆಂಟು ಕೊಟ್ಟಿದ್ದಾರೆ. ನನಗೆ ನಂಬಿಕೆ ಐತೆ ಮಾಡ್ತಾರೆ ಅವರು. ಅದ್ರ ಬಗ್ಗೆ ಕೂಡ ನಾವು ಇಟ್ಕೊಂಡು DC ಇಂದ ಆರ್ಡರ್ ಆಗಬೇಕು. ಈಗ ಖಾತೆ ಕೈ ಬಿಟ್ಟವ್ರೆ 1978ರಾಗೋ 2000 ಇಸಕ್ಕೆ ಪಾಣಿಯಲ್ಲಿ ಕೈ ಬಿಟ್ಟವ್ರೆ. ಅದನ್ನು ಕೂಡ ಪಾಣಿಗೆ ಎಂಟ್ರಿ ಮಾಡಬೇಕು, ಜಿಲ್ಲಾಧಿಕಾರಿ ಆದೇಶ ಕೊಡಬೇಕು ತಾಲೂಕು ದಂಡಾಧಿಕಾರಿಗಳಿಗೆ. ಮತ್ತು ಕೆಲವಾರು ಕಡೆ ದಾರಿಗಳ ಸಮಸ್ಯೆ ಐತೆ, ಅದನ್ನು ಕೂಡ ಕೊಟ್ಟು ಬಂದಿದ್ದೀವಿ. ಅದನ್ನು ಕೂಡ ಸಮಸ್ಯೆ ಬಗೆಹರಿಸ್ತೀವಿ ಅಂತ ಕೃಷ್ಣ ಬೈರೇಗೌಡ ಮಾತನಾಡಿದ್ದಾರೆ. ನಮ್ಮ ಎಲ್ಲ ಬೇಡಿಕೆ ಇಟ್ಕೊಂಡು
ಚೇರ್ಮನ್ ಸರ್ ನಮ್ಮದು
ನಾಗಲಮಡಿಕೆ ಹೋಬಳಿ ಎಲ್ಲ ಸೇರ್ಕೊಂಡು ಭಾಳಷ್ಟು ಕಡೆ ದಾರಿಗಳ ಬಗ್ಗೆ ಸಮಸ್ಯೆ ಎಲ್ಲ ಹೇಳಿ, ಮತ್ತು ಇಡೀ ನಮ್ಮ ತುಮಕೂರು ಜಿಲ್ಲೆಯಲ್ಲಿ ಹುಣಿಸೆಕಾಯಿ ಸರ್ ಅದು ಕೂಲಿಯರೇ ಸಿಕ್ಕಲ್ಲ ಇಡೀ ನಮ್ಮ ಜಿಲ್ಲೆ ಒಳಗೇನೆ. ಎಷ್ಟೋ ಜನ ಹತ್ಲಾರ್ದ ಕಾಯೆಲ್ಲ ಉದುರದೇ ಹೋಗೈತೆ. ಅದಕ್ಕೆ ಎಲ್ಲ ಯಂತ್ರ ಕಂಡಿಡ್ತಾ ಇದ್ದಾರೆ. ಆ ಯಂತ್ರ ಕಂಡಿಡ್ದು ಹಣ್ಣನ್ನು ಇಳಿಸ್ಕೊಂಬ ಅಂತ ವ್ಯವಸ್ಥೆ ಮಾಡಿಕೊಡ್ಬೇಕು ರೈತನಿಗೆ. ಇದು ತುಂಬ ಅನ್ಯಾಯದ ಪರಿಸ್ಥಿತಿ. ಅದು ಬಿಟ್ಟು ಈಗಾಗಲೇ ನಮ್ಮ ತಾಲೂಕಿನಲ್ಲಿ ಭಾಳಷ್ಟು ಜನಕ್ಕೆ ಈ ಇದೇ ಹೇಳಿದ್ನಲ್ಲ ಬ್ಯಾಂಕ್ಗಳದ್ದು ಕಿರುಕುಳ, ಪಾಪ ಎಲ್ಲ ಕೋರ್ಟ್ಗೆ ಹೋಗ್ತಾ ಇದ್ದಾರೆ. ಆ ಹನುಮಯ್ಯನಪಾಳ್ಯ ತಿಮ್ಮಯ್ಯಂದು, ಅವನು ಯಾರೋ ಬ್ಯಾಂಕ್ನವನಂತೆ. ಅವನ ಮನ್ಸತ್ವ ಮನ್ಸರ ಅನ್ನ ಊಟ ಮಾಡಂಗಿದ್ರೆ ಅವನ ಆ ಥರ ಮಾಡ್ತಿರಲಿಲ್ಲ. ಒಬ್ಬ ಬಡವ, ಒಂದು 4 ಎಕರೆ ಜಮೀನು ಇರ್ಬೋದು ಅವರಿಗೆ, ಅದನ್ನು ರಕ್ಷಣೆ ಮಾಡಿಕೊಂಡು ಎಲ್ಲೋ ಒಂದು 3 ಲಕ್ಷ 4 ಲಕ್ಷ ಸಾಲ ತಗೊಂಡಿದ್ರೆ 25 ಲಕ್ಷ ಅಂತ ಸಾಲ ಏರಿಸಿ ತಗೊಂಡೋಗಿ ಬೆಂಗಳೂರು ಕೋರ್ಟ್ಗೆ ಹಾಕಿದ್ದಾನೆ. ಈ ಗ್ರಾಮೀಣ ಬ್ಯಾಂಕಿನ ವ್ಯವಸ್ಥೆ ಖಂಡಿತವಾಗಿದ್ದು ದುರದೃಷ್ಟ ಇದು. ಆ ತಕ್ಷಣ ಅದಕ್ಕೆ ಸಂಬಂಧಪಟ್ಟ ಇಲಾಖೆಯವರು ಕರೆಸ್ತೀವಿ ನಾವು. ಜಿಲ್ಲಾಧಿಕಾರಿಗೆ ಒಂದು ಮನವಿ ಕೊಟ್ಟು ಅವ್ರನ್ನ DC office ಮುಂದೆ ಕರೆಸಿ ಅದನ್ನು ಕೂಡ ಆ ಲೀಡ್ ಬ್ಯಾಂಕ್ ಮ್ಯಾನೇಜರ್ ಬರಬೇಕು. ಮತ್ತು SBI bank 2020-21ರಲ್ಲಿ SBIನ ರೈತರ ರಕ್ಷಣೆ ಮಾಡ್ಕೊಂಡ್ಬಂದಿರೋದು. ಈ ಗ್ರಾಮೀಣ ಬ್ಯಾಂಕು ಸಕ್ಕರೆ ಬಡ್ಡಿ ಸಕ್ಕರೆ ಬಡ್ಡಿ ಹಾಕಿ ನಮ್ಮ ರೈತರನ್ನ ಸುಲಿಗೆ ಸುಲಿದು ಇವತ್ತು ಕೋರ್ಟ್ಗಳು ದಾಟಿಸ್ತಾ ಇದ್ದಾರೆ. ನಿಮ್ಮ ಗ್ರಾಮೀಣ ಬ್ಯಾಂಕ್ ಸವಾಸನೇ ಬೇಡ ನಮ್ಮ ರೈತರಿಗೆ, ಏನೇ ಸಾಕು. ಆ SBIನಲ್ಲಿ ಸಾಲ ಕೊಟ್ಟು 1 ಲಕ್ಷಕ್ಕೆ 10,000 ಕಟ್ಕೊಂಡು SBIನಲ್ಲಿ ಎಷ್ಟೋ ರೈತರು ಸಾಲ ಹರಿಸ್ಕೊಂಡು ಇವತ್ತು ಘನವಾಗಿ ರೈತರಾಗಿ ಅವರು ಮಕ್ಕಳು ಮರಿ ಸಾಕೊಂಡು ಇವತ್ತು ಚಿಂತೆ ಇಲ್ದಂಗೆ ನಿದ್ದೆ ಹೋಗ್ತಾರೆ. ಈ ಗ್ರಾಮೀಣ ಬ್ಯಾಂಕು ಬ್ಯಾಡ್ರಿ. ಅವ್ರು ಏನು ಅಲ್ಲಿಗೆ ಹೋದ್ರೆ ಗೌರವನೇ ಕೊಡಲ್ರಿ ಅವರು. ಅವ್ರು ಮಾಡಿದ್ದೇ ಕಾನೂನು ಅವರು. ಅಂಥ ಪರಿಸ್ಥಿತಿಯಲ್ಲಿ ಇವತ್ತು ಇಕ್ಕಟ್ಟಿಗೆ ಸಿಲುಕಿಸಿ ಇವತ್ತು ನಮ್ಮ ರೈತರಿಗೆ ನೋಟಿಸ್ ಬಂದರೆ ಅವನು ಸಾಲ ಕಟ್ಟೋಕ್ಕಾಗ್ತಾ ಇಲ್ಲ, ಅವನು ಕಣ್ಣೀರು ಹಾಕ್ತಾ ಇದ್ದಾನೆ. ಆ ಬೆಳೆ ಬೆಳೆದು ಅವನ ಮಕ್ಕಳು ಮರಿ ಸಾಕ್ತಾನೆ, ಈ ಬ್ಯಾಂಕ್ನವ್ರಿಗೆ ರಕ್ಷಣೆ ಮಾಡ್ತಾನೆ. ಇಂಥ ಸಂದರ್ಭ ಇದ್ದರೂ ಕೂಡ ಈ ಕರ್ನಾಟಕ ಗ್ರಾಮೀಣ ಬ್ಯಾಂಕ್ನವರು ಖಂಡಿತವಾಗಿ ಇಡೀ ನಮ್ಮ ಜಿಲ್ಲೆಯಲ್ಲಿ ಮಾಡ್ತಾ ಇರೋದು ಒಂದು ದೊಡ್ಡ ಭ್ರಷ್ಟ ಕೆಲಸ ಇದು. ನಿಮ್ಮ ಬ್ಯಾಂಕ್ನಲ್ಲಿ ನಾವೇನು ಸಾಲ ತಗೊಂಡೋಗಿರಲಿಲ್ಲ, ದೇಶಕ್ಕನ್ನ ಕೊಡ್ಬೇಕಂತ ಸಾಲ ತಗೊಂಡೋಗಿದ್ವಿ. ಅದನ್ನು ಬಿಟ್ಟು ನೀವು ನಮ್ಮ ರೈತನ ಮೇಲೆ ಕೋರ್ಟಿಗೆ ಕಳಿಸೋದು, ಅಲ್ಲಿ ಹೋಗಿ ದೌರ್ಜನ್ಯ ಮಾಡೋದು, ನೋಟಿಸ್ಗಳ ಮೇಲೆ ನೋಟಿಸ್ ಕಳಿಸೋದು, ಇದು ಮಾಡ್ತಾ ಇರೋದು ಗ್ರಾಮೀಣ ಬ್ಯಾಂಕು ಖಂಡಿಸ್ತಾ ಇದ್ದೀನಿ. ನಮ್ಮ ಜಿಲ್ಲಾಧಿಕಾರಿನ ಕರೆಸಿ 22ನೇ ತಾರೀಕು ನಾವೊಂದು ಶಿರಾ, ಮಧುಗಿರಿ, ಪಾವಗಡ ನಾವೆಲ್ಲ ರೈತ ಬಾಂಧವರು ಹೋಗಿ ಒಂದು ದೊಡ್ಡ ಸಂಖ್ಯೆಯಲ್ಲಿ ಅಲ್ಲಿ ಒಂದು ಪ್ರತಿಭಟನೆ ಮಾಡಿ ಆ ಬ್ಯಾಂಕ್ ಅಧಿಕಾರಿಗಳನ್ನ ಮತ್ತು ಕೃಷಿ ಅಧಿಕಾರಿಗಳನ್ನ ಮತ್ತು ಅದಕ್ಕೆ ಸಂಬಂಧಪಟ್ಟಂಗೆ ತೋಟಗಾರಿಕೆಯವರು, ಅದಕ್ಕೆ ಸಂಬಂಧಪಟ್ಟಂಗೆ ಕೆಬಿನವರು ಅಕ್ರಮ ಸಕ್ರಮ 25,000 ಕಟ್ಟಿದರೆ TC ಕೊಡೋರಾಗ. ಈಗ ಹೋಗ್ರಿ, ಒಂದು 5 ಲಕ್ಷ ಕೇಳ್ತಾರೆ, ಒಂದು ಏಳೆಂಟು ಕಂಬ ಆಗಿರೋ ಒಂದು 4-5 ಲಕ್ಷ ಕೇಳ್ತಾರೆ ಅವ್ರು. ಇವತ್ತಿಂಥ ಸನ್ನಿವೇಶ ಇದ್ದಾಗ ರೈತ ಹೆಂಗೆ ಬದುಕ್ತಾನೆ? ಆದರೆ ನಮ್ಮ ರಾಜ್ಯ ಮುಖ್ಯಮಂತ್ರಿಗಳು ನಮ್ಮ ರೈತರಿಗೆ ಒಂದು ಯೋಜನೆ ತರಬೇಕು. ನಿಮ್ಮ ಗ್ಯಾರಂಟಿಗಳ ಬಗ್ಗೆ ನಾನು, ನೀವೇನಾರು ಮಾಡ್ಕೊಂಡು ಗ್ಯಾರಂಟಿ ಬೇಕಿಲ್ಲ. ನಮ್ಮ ರೈತ ಬೆಳೆ ಇಡಬೇಕಾದ್ರೆ ಒಂದು 25,000 ರೂಪಾಯಿ ಪರಿಹಾರ ಕೊಡಬೇಕು. ಮತ್ತು ಬೆಳೆ ಕಟಾವು ಮಾಡಬೇಕಾದ್ರೆ ಒಂದು 25,000 ರೂಪಾಯಿ ಪರಿಹಾರ ಕೊಡಬೇಕು. ಹಂಗೆ ಕಟ್ಟಿದ್ರೆ ಮಾತ್ರ ಈ ದೇಶ ಉಳಿತೈತೆ. ಇಲ್ಲದೇ ಇದ್ರೆ ಈ ದೇಶಕ್ಕೆ ಸಂಪೂರ್ಣವಾಗಿ ನಾವು ಅನ್ನ ಕೊಡೋದು ಕೈ ಬಿಟ್ಟರೆ ದೇಶ ಒಂದು ಬರಗಾಲಕ್ಕೆ ತಾಂಡವನ್ನು ಆಡ್ತೈತಿ. ಅದಕ್ಕೋಸ್ಕರ ನಾವು ಮುಖ್ಯಮಂತ್ರಿ ಜೊತೆ ಮಾತನಾಡ್ತೀವಿ. ದಯವಿಟ್ಟು ನೀವು, ನಾವು ಅನ್ನ ಕೊಡೋರು, ರೈತರ ರಕ್ಷಣೆ ಮಾಡ್ಬೇಕು ನೀವು. ಯಾಕಂದರೆ ನಾವು ದಿನನಿತ್ಯನೂ ನೋಡ್ತಾ ಇದ್ದೀವಿ ಕಷ್ಟ. ಇವತ್ತು ಒಂದು ಹೆಣ್ಣಾಳು ಕೂಲಿ 500 ರೂಪಾಯಿ, ಒಂದು ಗಂಡಾಳು ಹೋದ್ರೆ 600 ರೂಪಾಯಿ. ಅಷ್ಟು ದುಡ್ಡು ಬಂದರೆ ಖರ್ಚು ಕೊಟ್ಟು ನಾವು ಬೆಳೆ ತಗೊಂಡ್ರೆ ನಮಗೆ ಸಿಕ್ಕೋದು 50,000 ಬಂಡವಾಳ ಹಾಕಿದ್ರೆ 20,000 ಸಿಗ್ತೈತೆ ನಮಗೆ. ನಾವು ರೈತ, ಇವನಿಗೆ ಬ್ಯಾಂಕಿನ ಸಾಲ ಕೊಡೋದು ಹೆಂಗೆ, ಮಕ್ಕಳು ಮರಿ ಸಾಕೋದು ಹೆಂಗೆ? ಈ ಥರ ಆಗಿ ನಮ್ಮ ರಾಜ್ಯ ಮುಖ್ಯಮಂತ್ರಿ ಕೂಡ ನಾವೊಂದು ಲೆಟ್ರ್ ಬರೀತೀವಿ. ಆ ಜಿಲ್ಲಾಧಿಕಾರಿ ಕೂಡ ಅವ್ರಿಗೆ ಒಂದು ಮನವಿ ಸ್ವೀಕಾರ ಮಾಡಿ 22ನೇ ತಾರೀಕು ನಮ್ಮ ಎಲ್ಲ ತಾಲೂಕಿನಲ್ಲಿ ರೈತ ಬಾಂಧವರು ಗುಬ್ಬಿ, ತುಮಕೂರು, ಕುಣಿಗಲ್ಲು, ಚಿಕ್ಕನಾಯಕನಹಳ್ಳಿ, ಮಧುಗಿರಿ, ಕೊರಟಗೆರೆ ಇವೆಲ್ಲ ನಾವು ಸೇರಿ ಒಂದು ಮನವಿಯನ್ನು ಕೊಟ್ಟು ಇದನ್ನು ಸರ್ಕಾರಕ್ಕೆ ಒತ್ತಾಯ ಮಾಡ್ತೀವಿ ಅಂತ ಹೇಳಿ ನಮ್ಮ ಪಾವಗಡ ತಾಲೂಕು ಎಲ್ಲ ಸಂಘ ಸಂಸ್ಥೆ, ಎಲ್ಲ ಪತ್ರಿಕೆ ಮಾಧ್ಯಮರಿಗೆ ಹೇಳಿ ನಾನು ಮಾತನಾಡಿ ಒಂದು ಸ್ವಾಗತ ಮಾಡ್ತೀನಿ. ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ ಬೇಕೇ ಬೇಕು, ಬೇಕೇ ಬೇಕು. ರೈತ ಹೋರಾಟಕ್ಕೆ, ರೈತ ಚಳವಳಿಗೆ.